This is a full electric pressure cooker. It can do exactly what your gas pressure cooker does and much more. There are 18 preset menus on this product, so you can cook your dal, khichdi, you can steam idlis, you can make sambar, whatever you want to cook. You can even bake in this. The product can saute, bake, steam. You can make your rice, your pulaos, your biryanis. And the best thing is that you don't have to stand next to it to monitor the gas like a conventional pressure cooker. This product will automatically shut off when the food is prepared. There is also a delay function, which means that you can actually put the raw food inside and it will start at the designated time and again automatically shut off.
First ಅಂದರೆ ಇದು ತುಂಬ ಕನ್ವೀನಿಯೆಂಟ್ ಆಗಿದೆ. ಇದು first of all steam burst ಆಗಲ್ಲ, ಅಂದರೆ ನೀರು ಇದರಿಂದ ಹೊರಗೆ ಬರಲ್ಲ. ಎಲ್ಲ ನ್ಯೂಟ್ರಿಷನ್ ಮತ್ತು ಫುಡ್ ಎಲ್ಲ ಒಳಗೆ ಇರುತ್ತೆ ನೀರು. ಯಾಕೆಂದರೆ ಇವಾಗ ಸ್ಟೀಮ್ ಬರ್ಸ್ಟ್ ಆಗಿದ್ರೆ ಎಲ್ಲ ಕೆಳಗೆ ತುಂಬ ಇದು ಮೆಸ್ ಆಗುತ್ತೆ, ಆ ಥರ ಪ್ರಾಬ್ಲಮ್ ಇಲ್ಲ. ಸೆಕೆಂಡ್ಲಿ, ನೀವು ಯಾವಾಗ ಅಡುಗೆ ಮಾಡಬೇಕು ಆ ಟೈಮಲ್ಲಿ ನೀವು ಸೆಟ್ ಮಾಡ್ಬೋದು. ಅಂದರೆ ನಾನಿವಾಗ ಅರ್ಜೆಂಟಾಗಿ ಬೇರೆ ಕಡೆ ಹೋಗಬೇಕು, ನಾನು ಅಲ್ಲಿ ಗ್ಯಾಸ್ ಮುಂದೆ ಇರೋದಂದರೆ ಅದು ಟೆನ್ಷನ್ ಇಲ್ಲ. ಸೆಟ್ ಮಾಡಿದರೆ ಡಿಲೇ ಫಂಕ್ಷನ್ ಅದು ಪ್ರೆಸ್ ಮಾಡಿದರೆ ಆ ಫಂಕ್ಷನಿಂದ ನೀವು ಯಾವ ಗಂಟೆ ಅಂದರೆ first if you want to do it at 1 o'clock, 1 ಓ ಕ್ಲಾಕಿಂದ ಸ್ಟಾರ್ಟ್ ಆಗುತ್ತೆ ಕುಕ್ಕಿಂಗ್. ಅದು that is a very convenient for housewives, for working women. ಅಂದರೆ ನೀವು ಗ್ಯಾಸ್ ಮುಂದೆನೇ ಇರಬೇಕಂತ ಇಲ್ಲ ಆ ಥರ. ಮತ್ತು ನೀವು ಬೇಬಿ ಫುಡ್ ಮಾಡ್ಬೋದು ಇದರಲ್ಲಿ, ಸ್ಲೋ ಕುಕ್ಕಿಂಗ್ ಮಾಡ್ಬೋದು. ಮತ್ತು ಯೋಗಟ್ ಅಂದರೆ ಕರ್ಡ್ ಸಹ ಸೆಟ್ ಮಾಡ್ಬೋದು ಇದರಲ್ಲಿ. ನೀವು ಆನ್ ಮಾಡಿದರೆ ಮಜ್ಜಿಗೆ ಮತ್ತು ಅದು ಸ್ಟಾರ್ಟರ್ ಹಾಕಿದರೆ ಕರ್ಡ್ ಆಗ್ಬೋದು, ಓವರ್ ನೈಟಲ್ಲಿ ಕರ್ಡ್ ಆಗುತ್ತೆ ಇದರಲ್ಲಿ. ಮತ್ತು ಯಾವುದು ಒನ್ ಪಾಟ್ ಮೀಲ್ ಅಂದರೆ ತುಂಬ ಬೇಗ ಆಗುತ್ತೆ. ಬಿರಿಯಾನಿ, ಪುಲಾವ್, ಕಿಚಡಿ ಮತ್ತು ಇದು ಬಿಸಿಬೇಳೆಬಾತ್ ಯಾವ ಬೇಕಿದ್ದರೆ ಇಮಿಡಿಯೇಟಾಗಿ ಆಗುತ್ತೆ. ಇಡ್ಲಿ ಸ್ಟೀಮ್ ಮಾಡ್ಬೋದು ಇದರಲ್ಲಿ. ಸ್ಟ್ಯಾಂಡ್ ತರಿಸಿದ್ರೆ ಸ್ಟ್ಯಾಂಡಲ್ಲಿ ಇಟ್ಟು ನೀವು ಇದು ಮಾಡ್ಬೋದು. ಮತ್ತು ಗ್ರೇವೀಸ್ ಎಲ್ಲ ತುಂಬ ಬೇಗ ಆಗುತ್ತೆ. ಯಾವುದು ನೀವು ಯಾವ ಕುಕ್ಕರಲ್ಲಿ ಮಾಡ್ತೀರಾ ಅದು ಸೇಮ್ ಇದರಲ್ಲಿ ಮಾಡ್ಬೋದು. ಮತ್ತು ಬೇಗ ಆಗುತ್ತೆ cooking. No nutrition, no loss of nutrition.